ಸಾಧನೆಯ ದಾರಿ ಭಯವಿಲ್ಲದೆ ಸಾಗುವುದಿಲ್ಲ, ಆದರೆ ಭಯದ ಮೇಲೆ ಜಯಶೀಲವಾಗುತ್ತದೆ. ಸಾಧನೆಗೆ ಮುನ್ನಡೆಯಲು ಭಯವನ್ನು ಕೇವಲ ಒಂದು ಹಾದಿ ಎನ್ನುತ್ತಾ ಗಮನಿಸು. ಕಷ್ಟದ ಕ್ಷಣದಲ್ಲಿ ಭಯದ ಬದಲಿಗೆ ಧೈರ್ಯವನ್ನು ಆಯ್ಕೆ ಮಾಡಿ. ಪ್ರತಿದಿನವೂ ಭಯಕ್ಕೆ ಸವಾಲಾಗಿ ನೀವೇ ಅವನ್ನು ಗೆಲ್ಲಬಹುದು. ನಿನ್ನ ಭಯವನ್ನು ಮುಕ್ತವಾಗಿ ಸ್ವೀಕರಿಸಿ ಅದರ ಮೂಲಕ ಮುನ್ನಡೆ. ಪ್ರತಿ ಭಯದ ನಂತರ ನಿಜವಾದ ಸಾಹಸ ಹುಟ್ಟುತ್ತದೆ. ನಿನ್ನ ಆತ್ಮವಿಶ್ವಾಸ ಭಯದ ಕತ್ತಲನ್ನು ದೂರವಿರಿಸು. ಒಂದು ಹೆಜ್ಜೆ ಮುಂದೆ ಇಡಿ, ಭಯವು ತಾನು ಹಾಳಾಗುತ್ತದೆ. ಭಯವನ್ನು ಮೀರಿಸಿ ನಿಮ್ಮ ಕನಸುಗಳ ಮೇಲೆ ನಂಬಿಕೆಯನ್ನು ಇಟ್ಟುಕೊಳ್ಳಿ. ಆತ್ಮವಿಶ್ವಾಸವೇ ಭಯದ ವಿರುದ್ಧದ ಶ್ರೇಷ್ಠ ಬೆಳಕು. ಭಯವಿಲ್ಲದೆ ಸಾಗುವ ದಾರಿ ಹೊಸ ಆರಂಭಗಳ ಸುಂದರತೆ.